Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಅಜಯ್ ಹೋದ್ಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮನೆಯೆಲ್ಲ ಇನ್ನೂ ಆಗಾಗೆ ಇದೆ, ಗಲೀಜಾಗಿದೆ. ಇವಾಗಷ್ಟೇ ಅವರು ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರು ಮಾಡಿಕೊಂಡು ಹೊರಟರು. ಸೊ ಹಂಗಾಗಿ ಇವತ್ತು ನಾನು ಬ್ರೇಕ್ಫಾಸ್ಟ್ ಏನು ಮಾಡಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟು ಬೆಳಗ್ಗೆನೇ ನಾನು ಪಲಾವ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಪಲಾವ್ ಕೂಡ ಆಯಿತು. ಸೊ ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಿನ್ನೆ ಮೀಶೋದಲ್ಲಿ ನನ್ನ ಲವ್ ಬರ್ಡ್ಸ್ಗಳಿಗೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೆ. ಚೆನ್ನಾಗಿರುತ್ತೆ ಫುಡ್ ಹಾಕೋದಕ್ಕೆ. ಇನ್ ಕೇಸ್ ಒನ್ ವೀಕ್ ಆದರೂ ನಾವು ಫುಡ್ ಹಾಕಿಲ್ಲ ಅಂದ್ರೂ ಇದರಲ್ಲೇ ಇರುತ್ತೆ. ನಾನು ಒಂದು ಒಂದು ದಿನ ಫುಡ್ ಹಾಕೋದನ್ನು ಮರ್ತೋಗ್ಬಿಡ್ತೀನಿ. ಸೊ ಹಂಗಾಗಿ ಅವರು ಅಜ್ಜಿ ಯಾವಾಗೂ ಬೈತಾ ಇರ್ತಾರೆ, ಸ್ವಲ್ಪ ಫುಡ್ ಕರೆಕ್ಟಾಗಿ ಹಾಕು, ಕರೆಕ್ಟಾಗಿ ನೀನು ಫುಡ್ ಹಾಕಲ್ಲ ಅಂತ. ಒಂದೊಂದು ಸತಿ ನನ್ನ ಕೆಲಸದ ಬ್ಯುಸಿನಲ್ಲಿ ನಾನು ಮರ್ತೋಗ್ಬಿಡ್ತೀನಿ. ಸೊ ಹಂಗಾಗಿ ಇದರಲ್ಲಿ ಫುಲ್ ಮಾಡಿ ಹಾಕಿ ಇಟ್ಬಿಟ್ರೆ ಆರಾಮಾಗಿ ಅದಕ್ಕೆ ಒಂದು ವಾರ ನಾನೇನು ತಲೆ ಕೆಡಿಸ್ಕೊಳ್ಳೋಷ್ಟು ಇರೋದಿಲ್ಲ. ಸೊ ನೀರು ಕೂಡ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಎರಡು ಕೂಡ ತೊಗೊಂಡಿದ್ದೀನಿ, ಒಂದರಲ್ಲಿ ನೀರು, ಒಂದರಲ್ಲಿ ಫುಡ್ ಹಾಕೋದಕ್ಕೆ. ಸೊ ಇವತ್ತು ನನ್ನ ವ್ಲಾಗ್ ಹೀಗಿದೆ. ಸೊ ಬನ್ನಿ, ಹಾಗೆ ಇನ್ನು ಕೆಲಸ ತುಂಬ ಇಶ್ ತುಂಬ ಇದೆ. ಸೊ ಹೊರಗಡೆ ಇವಾಗಷ್ಟೇ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ. ಸೊ ಅದನ್ನು ಕೂಡ ಹೊರಗಡೆ ಒಣಗಾಕಿದ್ದೀನಿ. ಇನ್ನು ನೆಕ್ಸ್ಟು ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಒಣಗಾಕಿದಂಥ ಬಟ್ಟೆಗಳು ಕೂಡ ಇದೆ, ಅದನ್ನು ಕೂಡ ಫೋಲ್ಡ್ ಮಾಡಬೇಕು. ಇದು ನೋಡಿ, ಬಟ್ಟೆ ಎಲ್ಲ ಎತ್ತಿಟ್ಕೊ ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಬೆಡ್ಶೀಟನ್ನು ಕೂಡ ನಾನು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಹಾಸಿಗೆ ಮೇಲಿನ ಬೆಡ್ಶೀಟ್ನು ಕೂಡ ತೆಗ್ದಿದ್ದೀನಿ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ. ಸೊ ಈಗ ಈ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಇವಾಗ ಬಟ್ಟೆನೆಲ್ಲ ಫೋಲ್ಡ್ ಮಾಡಿದ್ದಾಯಿತು. ಇನ್ನು ಆ ಜಾಗಕ್ಕೆ ಇದನ್ನೆಲ್ಲ ಸೇರಿಸ್ಬಿಟ್ರೆ ಇದೊಂದು ಕೆಲಸ ಮುಗಿಯುತ್ತೆ ನನಗೆ. ಇವಾಗ ಬಟ್ಟೆನೆಲ್ಲ ಮಡಚಿ ಎತ್ತಿಟ್ಟಿದ್ದಾಯಿತು. ಇವಾಗ ಹಾಲನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಕಸನೂ ಗುಡಿಸಿ ನೆಲ ಕೂಡ ಒರೆಸ್ಕೋಬೇಕು. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಕಸನೂ ಕೂಡ ಗುಡಿಸಿದಾಯ್ತು ಇವಾಗ. ಸೊ ಇವಾಗ ಇದನ್ನು ಒರೆಸಿದಾಯಿತು. ಇವಾಗ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ತೋರಿಸಿ ನೋಡಿ, ಇದ್ರ ಮೇಲೆ ಧೂಳು ಎಷ್ಟೊಂದಿದೆ ಅಂತ. ಡೈಲಿ ಕ್ಲೀನ್ ಮಾಡಿ ಡೈಲಿ ಬರ್ತಾ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಇದನ್ನು ನಿನ್ನೆ ಪ್ಯಾರಿಸ್ ಇದು. ಸೊ ಇದನ್ನು ನಿನ್ನೆ ನಾನು ಮೀಶೋದಲ್ಲಿ ತೊಗೊಂಡೆ, ಚೆನ್ನಾಗಿತ್ತು ಅಂತ. ಮೆಟಲ್ದು ಜಸ್ಟ್ ನೈಂಟಿ ಫೋರ್ ರುಪೀಸೋ ಏನೋ ಅಷ್ಟೇ, ಮೀಶೋದಲ್ಲಿ ಚೆನ್ನಾಗಿತ್ತು. ಸೊ ಆಫರ್ ಝೋನ್ ನಡೀತೈತೆ, ಅವಾಗ ತೊಗೊಂಡಿದ್ದು ಇದು. ಇದು ಬೇರೆ ಟೈಮಲ್ಲೆಲ್ಲ one forty, one fifty, one eighty ಆ ಥರ ಇದೆ. ಚೆನ್ನಾಗಿತ್ತು. ಪ್ಯಾರಿಸ್ಗಂತೂ ಹೋಗೋಕ್ಕಾಗಲಿಲ್ಲ. ಸೊ ಅಟ್ಲೀಸ್ಟು ಪ್ಯಾರಿಸ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಸೊ ಇದೊಂದು ಮೀಶೋದಲ್ಲಿ ನಿನ್ನೆ ಬಂದಿದ್ದು.
ಸೊ ಇವಾಗ ಇದನ್ನೆಲ್ಲ ಎತ್ತಿಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಲಾಸ್ಟ್ ಫೈನಲಾಗಿ ಮನೆ ಒರ್ಸೋದಕ್ಕೆ ಸರಿ ಹೋಗುತ್ತೆ. ಸೊ ಇವಾಗ ಇಲ್ಲೂ ಕೂಡ ಕ್ಲೀನ್ ಆಗಿದೆ, ನೋಡ್ಬೋದು ಇಲ್ಲಿ ನೋಡಿ. ಸೊ ಇಲ್ಲೂ ಕೂಡ ಎಲ್ಲ ಒರೆಸ್ಕೊಂಡಿದ್ದೀನಿ. ಸೊ ಇದ್ರ ಮೇಲೆ ಆವಾಗಲೇ ಹಿಂಗಂದರೆ ಸಾಕು ಧೂಳು ಬರೋದು. ಸೊ ಇವಾಗ ಎಲ್ಲ ಒರೆಸ್ಕೊಂಡಿದ್ದೀನಿ, ಇದೆಲ್ಲ ಕ್ಲೀನ್ ಆಗಿದೆ. ಇವಾಗ ಇದನ್ನು ನಾನು ವಾರಕ್ಕೆ ಎರಡರಿಂದ ಮೂರು ಸತಿ ಒರೆಸ್ಕೋತಾ ಇರ್ತೀನಿ, ಇಲ್ಲಾಂತಂದರೆ ಧೂಳು ನೋಡೋಕ್ಕಾಗಲ್ಲ. ಇಲ್ಲಿ ಕಿಟಕಿ ತೆಗಿತೀನಲ್ಲ, ಸೊ ಹಂಗಾಗಿ ಯಾವಾಗಲೂ ಇದ್ರ ಮೇಲೆ, ಸೋಫಾ ಮೇಲೆ ಆ್ಯಂಡ್ ಟಿಪಾಯ್ ಮೇಲೆ ಸಿಕ್ಕಾಪಟ್ಟೆ ಧೂಳು ಇರ್ತಾ ಇರ್ತಾ ಇರುತ್ತೆ. ಸೊ ಹಂಗಾಗಿ ವಾರದಲ್ಲಿ ಮೂರು ಸತಿ ಒರೆಸ್ಕೋಬೇಕು, ಇಲ್ಲಾಂದರೆ ಧೂಳು ಧೂಳು ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ಸದ್ಲಿ ಕೂಡ ಕಟ್ ಕಟ್ಕೊಳ್ಳುತ್ತೆ ಬಿಟ್ಟರೆ ಹಾಗೇ. ಆ್ಯಂಡ್ ಇವಾಗ ನಾನು ಮೀಶೋದಲ್ಲಿ ಹೊಸ್ದಾಗಿ ಇದು ಸ್ಕ್ರೀನ್ನ ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹೊಸ್ದಾಗಿ ಬಂದಿರೋಂಥ ಯೋಚನೆ. ಸೊ ಹಂಗಾಗಿ ನೋಡೋಣ, ಯಾಕೆಂದರೆ ಯಾವಾಗಲೂ ಹಳೆದನ್ನೇ ಯೂಸ್ ಮಾಡಿದ್ದೀನಿ, ಸುಮಾರು ವರ್ಷ ಆಯಿತು ಇದನ್ನು ಯೂಸ್ ಮಾಡೋಕ್ಕೆ ಹಿಡಿದು. ಸೊ ಒಂದೇ ಜೊತೆ ಇದೆ, ಅದಕ್ಕೆ ಇನ್ನೊಂದು ಜೊತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೀಶೋದಲ್ಲಿ ಬೈ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರಲ್ಲಿ ಕ್ವಾಲಿಟಿ ವೈಸ್ ಹೇಗಿರುತ್ತೆ ನಂಗೆ ಗೊತ್ತಿಲ್ಲ, ಬೇರೆದೆಲ್ಲ ಓಕೆ ನನಗೆ ಇಷ್ಟ ಆಯಿತು, ಬಟ್ ಕ್ಲಾತ್ ವೈಸಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಇದು ಫಸ್ಟ್ ಟೈಮ್ ನಾನು ಮೀಶೋದಲ್ಲಿ ಸ್ಕ್ರೀನ್ನ ತರಿಸ್ತಾ ಇರೋದು, ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೋಡೋಣ, ಒಂದು ಈ ಸೈಡ್ ತರ್ಸೋಣ ಅಂತ, ಆಮೇಲೆ ಚೆನ್ನಾಗಿದ್ರೆ ಈ ಸೈಡು ತರ್ಸೋಣ ಅಂತ. ಅದಕ್ಕೆ ಇವಾಗ ಈ ಸೈಡ್ ತರಿಸಿ ಹಾಕೋಣ, ಒಂದು ಸ್ವಲ್ಪ ಹಾಲನ್ನ ಚೆನ್ನಾಗಿ ಕಾಣೋಗೆ ಚೆನ್ನಾಗಿ ಕಾಣಿಸೋ ಥರ ಇಡೋಣ ಅಂತ ಹೇಳ್ಬಿಟ್ಟು, ಯಾವಾಗಲೂ ಒಂದೇ ಥರ ನೋಡ್ದಂಗೆ ಇರ್ತೀನಿ ಇದ್ದಂಗೆ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಚೇಂಜ್ ಮಾಡೋಣ ಅಂತ. ಆ್ಯಂಡ್ ಯಾವಾಗಲೂ ಇಲ್ಲೂ ಅಷ್ಟೇ ಕೂಡ ನಾನು ಲಾಸ್ಟ್ ಟೈಮ್ ನೋಡಿದಾಗ ಬೇರೆ ಥರ ಇಟ್ಟಿದ್ದೆ ಇಲ್ಲಿ, ಇವಾಗ ಅದು <laughs> ಪ್ಯಾರಿಸ್ ಬಂದಮೇಲೆ ಇವಾಗ ಇನ್ನೊಂದು ಥರ ಚೇಂಜ್ ಮಾಡಿದ್ದೀನಿ ಇಲ್ಲಿ. ಸೊ ನನಗೆ ಮೈಂಡ್ ಯಾವಾಗ ಅನಿಸುತ್ತೋ ಆವಾಗೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ, ಒಂದೇ ಥರ ಇಡ ಇಡೋಕ್ಕೆ ಇಷ್ಟ ಆಗಲ್ಲ ನನಗೆ. ಸೊ ಹಂಗಾಗಿ ಲಾಸ್ಟ್ ಟೈಮ್ ಕೆಳಗಡೆ ಇರೋಂಥ ಎರಡು ಪಾಟ್ಸ್ ಪ್ಲ್ಯಾಂಟ್ನ ಮೇಲ್ಗಡೆ ಹಾಕಿದ್ದು, ಫುಲ್ಲು ಲಾ ನಾಲ್ಕು ಒಂದೇ ಕಡೆ ಇಟ್ಬಿಟ್ಟಿದ್ದೆ ಲೈನಾಗಿ, ಅದೊಂಥರ ಚೆನ್ನಾಗಿ ಕಾಣಿಸ್ತಿತ್ತು ಅವಾಗ ಗ್ರೀನಿಶ್ ಆಗಿ. ಇವಾಗ ಇನ್ನೊಂಥರ ಕೆಳಗಡೆ ಇಟ್ಬಿಟ್ಟು ಮೇಲ್ಗಡೆಯಲ್ಲಿ ಇಟ್ಟು ಮಧ್ಯದಲ್ಲಿ ಪ್ಯಾರಿಸ್ ಇಟ್ಟು ಸೊ ಈ ಥರ ಜೋಡಿಸ್ಕೊಂಡಿದ್ದೀನಿ. ನನಗೆ ಒಂದೊಂದು ಸತಿಗೆ ಯಾವ್ಯಾವ ಥರ ಇಡಬೇಕು ಅಂತ ಅನ್ಸುತ್ತೋ ಆ ಥರ ಚೇಂಜ್ ಮಾಡ್ತಾ ಇರ್ತೀನಿ, ನಾನೊಂಥರ ಹಾಗೇನೆ. <laughs> ಸೊ ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಚೇಂಜ್ ಮಾಡ್ತಾ ಇರ್ತೀನಿ, ನನಗೆ ಒಂದೇ ಥರ ಇರೋಕ್ಕೆ ಇಷ್ಟ ಆಗಲ್ಲ ಅಂದರೆ ನೋಡೋದಕ್ಕೆ. ಸೊ ಹಂಗಾಗಿ ಈ ಥರ ಚೇಂಜಸ್ ಮಾಡ್ತಾ ಇರ್ತೀನಿ ಅಷ್ಟೇ. ಸೊ ಆವಾಗ ಖುಷಿ ಕೊಡುತ್ತೆ ನನಗೂ, ಆ್ಯಂಡ್ ಹೊಸ್ದಾಗಿ ಅನಿಸುತ್ತೆ, ಏನೋ ಒಂಥರ ಚೇಂಜಸ್ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ಆ ಥರ ಮಾಡ್ತಾ ಇರ್ತೀನಿ, ಅದು ಬಿಟ್ಟರೆ ಬೇರೇನಿಲ್ಲ. ಸೊ ಇವಾಗ ನೆಲ ಒರೆಸ್ಕೋಬೇಕು. ನೆಲ ಒರೆಸಿದ್ರೆ ನನ್ನ ಅರ್ಧ ಕೆಲಸ ಮುಗೀತು ಅಂತಲೇ. ಇನ್ನು ಅಲ್ಲಿರೋಂಥ ಸ್ಕಿ ಸಿಂಕಲ್ಲಿರೋಂಥ ಎರಡು ಪಾತ್ರೆನ ವಾಶ್ ಮಾಡಿದ್ರೆ ಆಯಿತು. ಸೊ ಅದು ಎಲ್ಲ ವಾಶ್ ಮಾಡಿದಾದಮೇಲೆ ನಿಮಗೆ ಲಾಸ್ಟ್ ಫೈನಲಾಗಿ ನಾನು ತೋರಿಸ್ತೀನಿ. ಸೊ ಬನ್ನಿ ನೆಲ ಒರೆಸ್ಕೊಂಬಂದ್ಬಿಡೋಣ. ನಾನು ನೆಲನೂ ಕೂಡ ಅಷ್ಟೇ ಡೈಲಿ ಒರೆಸ್ತಾ ಇರ್ತೀನಿ. ಕೇಳ್ತಾ ಇರ್ತೀರ ಸೊ ಸುಮಾರು ಜನ ಡೈಲಿ ನೆಲ ಒರೆಸೋದು ಒಳ್ಳೇದಲ್ಲ, ಡೈಲಿ ಯಾಕೆ ನೆಲ ಒರೆಸ್ತೀರಾ, ನೀವು ಇರೋದೇ ಇಬ್ಬರಲ್ವ, ಏನು ಅಷ್ಟು ಗಲೀಜಾಗಲ್ಲ, ಯಾಕೆ ಡೈಲಿ ಒರೆಸ್ತೀರಾ ಅಂತ. ಸೊ ನನಗೆ ಇರೋರೇ ಇಬ್ಬರಾಗಿದ್ರು ಗಲೀಜಾಗಿಲ್ಲ ಅಂದ್ರೂ ನಾನು ಜಾಸ್ತಿ ಗಲೀಜಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಸೊ ಹಂಗಾಗಿ ಡೈಲಿ ಒರೆಸ್ತಾ ಇರ್ತೀನಿ. ನಂಗೆ ಇನ್ನೊಂದು ಡೈಲಿ ಒರೆಸೋದ್ರಿಂದ ಸ್ವಲ್ಪ ಎಕ್ಸಸೈಸ್ ಕೂಡ ಆಗುತ್ತೆ, ಸೊ ಮನೆಯೂ ಕೂಡ ಚೆನ್ನಾಗಿ ನೀಟಾಗಿರುತ್ತೆ ಅನ್ನೋ ಉದ್ದೇಶ ಅಷ್ಟೇ. ಕೆಲವ್ರು ಜನ ಕೇಳಿದರೆ ಡಯಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಮಾಡಿಲ್ಲ ಅಂತ. ಮಾಡ್ತೀನಿ ಖಂಡಿತ. ಅಂದರೆ ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಿಮಗೆ ಗೊತ್ತಿದೆ, ನಾನು ಆಗಲೇ ಸುಮಾರು ದಿನಾನೇ ಆಯಿತು, ಟೂ ತ್ರೀ ಡೇಸ್ ಆಯಿತು ನಾನು ವೀಡಿಯೋ ಮಾಡಿ. ಮತ್ತೆ ಆವಾಗಲೂ ಕೂಡ ಗ್ಯಾಪ್ ಕೊಟ್ಟೆ ವೀಡಿಯೋ ಮಾಡಿದ್ದೆ, ಆಗ್ತಿರ್ಲಿಲ್ಲ ನನಗೆ ವೀಡಿಯೋ ಮಾಡೋದಕ್ಕೆ ಹೆಲ್ತ್ ಇಶ್ಯೂ ಇಟ್ಕೊಂಡಿದ್ದಾಗ. ಸೊ ಹಂಗೂ ನಾನು ಕಷ್ಟಪಟ್ಟು ಎಡಿಟ್ ಮಾಡಿ ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ, ಬಟ್ ಆದರೂ ಆಗಲಿಲ್ಲ. ಫೈನಲಿ ಮತ್ತೆ ಫೀವರೆಲ್ಲ ಜಾಸ್ತಿ ಆಯಿತು. ಸೊ ಹಂಗಾಗಿ ನಾನು ಅವಾಗ ವಾಯ್ಸ್ ಕೂಡ ನನಗಿನ್ನೂ ಫುಲ್ ಬ್ಲಾಕ್ ಆಯಿತು, ವಾಯ್ಸೇ ಬರ್ತಿಲ್ಲ, ಬರೀ ಲಿಪ್ ಮೂಮೆಂಟಲ್ಲೇ ನಾನು ಟೂ ಡೇಸ್ ಕಳೆದೆ. ಸೊ ಹಂಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಸೊ ಇಂಥ ಟೈಮಲ್ಲಿ ನಾನು ಡಯಟ್ ಎಲ್ಲ ಮಾಡೋಕ್ಕಾಗಲ್ಲ, ಅದು ನನ್ನ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಹಂಗಾಗಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಎಂತಕ್ಕೆ ಕ್ರಿಯೇಟ್ ಮಾಡ್ಕೊಬೇಕಲ್ವ. ಸೊ ಹಂಗಾಗಿ ನಾನು ಇದೆಲ್ಲ ಸ್ವಲ್ಪ ಕ್ಲಿಯರ್ ಆಗಲಿ, ಆಮೇಲೆ ಡಯಟ್ ಮಾಡೋಣ ಅಂತ ಹೇಳಿ ಅಷ್ಟೇ. ಸೊ ಖಂಡಿತ ಮಾಡ್ತೀನಿ, ಸ್ವಲ್ಪ ಅದಕ್ಕೂ ಟೈಮ್ ಬೇಕು. ಖಂಡಿತ ಡಯಟ್ ಮಾಡೋವಾಗ ನಾನು ಮಾಡ್ತೀನಿ. ನಾನು ಈಗಲೇ ಹೇಳಿದ್ದೀನಿ, ನಾನು ಸ್ಟ್ರಿಕ್ಟ್ ಡಯಟ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಅಫ್ಕೋರ್ಸ್ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿಲ್ಲ, ನಾನು ಇಷ್ಟು ಕಮ್ಮಿ ಆಗಬೇಕು ಅಷ್ಟು ಕಮ್ಮಿ ಆಗಬೇಕು ಅಂತ. ನನಗೆ ತಿಂಗಳಲ್ಲಿ ಇಷ್ಟೇ ಕಮ್ಮಿ ಆದರೂ ಅಂದರೆ ಒಂದು ಕೆ ಜಿ ಇಳಿದ್ರೂ ನನಗೆ ತುಂಬ ಖುಷಿನೇ, ಅಷ್ಟು ಗ್ರೇಟ್ ಅಂತ ಅನಿಸುತ್ತೆ. ಯಾಕೆಂದರೆ ಇಷ್ಟು ಫ್ಯಾಟ್ನ ನಾವು ಕ್ಯಾರಿ ಮಾಡಿರೋದು ಇಷ್ಟು ವರ್ಷದಿಂದ, ಒಂದೇ ಸತಿ ಕಮ್ಮಿ ಆಗಬೇಕಂದ್ರೆ ಹೇಗೆ ಅಲ್ವಾ. ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೋಬಾರ್ದು. ಸೊ ಹಂಗಾಗಿ ಹೇಗೆ ಆಗುತ್ತೆ, ಸೊ ಎಲ್ಲನೂ ತಿನ್ಕೊಂಡು ತಿನ್ಕೊಂಡು ಡೈಲಿ ಬೇಸಸ್ ಹೇಗಿರುತ್ತೆ ಆ ಥರನೇ ವ್ಲಾಗ್ ಮಾಡಿ, ಆ ಥರನೇ ಡಯಟ್ ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮನೆಯ ಒಂದು ಭಾಗದಷ್ಟು ಕ್ಲೀನ್ ಆಗಿದೆ. ಸೊ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನು ನೆಕ್ಸ್ಟು ನನ್ನ ಕಿಚನ್ ಕಿಚನ್ಗೆ ಹೋಗೋಣ ಬನ್ನಿ. ಸೊ ಕಿಚನಲ್ಲಿ ಒಂದೆರಡು ಪಾತ್ರೆ ಇದೆ. ಸೊ ಆ ಪಾತ್ರೆನೆಲ್ಲ ವಾಶ್ ಮಾಡಬೇಕು. ಸೊ ಈ ಪಾತ್ರೆನ ವಾಶ್ ಮಾಡಿದ್ರೆ ಆಲ್ಮೋಸ್ಟ್ ನನ್ನ ಕೆಲಸಗಳು ಇವತ್ತಿನ ದಿನದ್ದು ಕೆಲಸ ಆಗುತ್ತೆ. ನಾನು ಜಾಸ್ತಿ ಇವತ್ತು ಕೆಲಸ ಇಟ್ಕೊಂಡಿಲ್ಲ, ಅಂದರೆ ಕಿಚನಲ್ಲಿ ಇವತ್ತು ತುಂಬ ಕೆಲಸ ಇಟ್ಕೊಂಡಿಲ್ಲ. ಸೊ ಬೇಗ ಬೇಗ ಫಟಾಫಟ್ ಅಂತ ಪಲಾವ್ ಮಾಡಿ ಮುಗಿಸ್ದೆ. ಅದಕ್ಕೆ ಜಾಸ್ತಿ ಇವತ್ತು ಪಾತ್ರೆ ಏನು ಅಷ್ಟೊಂದು ತೊಗೊಳ್ಳಿಲ್ಲ, ನಾನು ಯೂಸ್ ಮಾಡಲಿಲ್ಲ. ಸೊ ಯೂಸ್ ಮಾಡೋವಾಗ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ಜಾಸ್ತಿ ಪಾತ್ರೆಗಳನ್ನ ತೆಗಿತೀನಿ. ಸೊ ಆವಾಗ ನನಗೆ ಜಾಸ್ತಿ ಪಾತ್ರೆಗಳು ಬೀಳುತ್ತೆ. ಸೊ ನನಗೆ ಅದು ಕಷ್ಟ ಆಗುತ್ತೆ. ಸೊ ಹಂಗಾಗಿ ಈ ಸತಿ ಪಾತ್ರೆನ ಕಮ್ಮಿ ಮಾಡ್ಕೊಂಡಿದ್ದೀನಿ, ನೋಡೋಣ ಹೇಗೆ ಯೂಸ್ ಆಗುತ್ತೆ, ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ಸೊ ಹಂಗಾಗಿ ಇವತ್ತು ಎಷ್ಟು ಬೇಕೋ ಅಷ್ಟಷ್ಟೇ ಒಂದರಲ್ಲಿ ಅಷ್ಟಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಪಲಾವ್ ಮಾಡ್ಕೊಂಡಿದ್ದಕ್ಕೆ ಪಾತ್ರೆನೂ ಕೂಡ ಜಾಸ್ತಿ ಬೀಳಲಿಲ್ಲ. ಸೊ ನನಗೆ ಹೆಲ್ಪ್ ಆಯಿತು ಇವತ್ತು. ಇನ್ಮೇಲೆ ಹಾಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಏನಂತಾರೆ ಹುಟ್ಟುಗುಣ ಅಂತಾರಲ್ಲ, ಸೊ ಹಂಗೆ ಅದು ಚೇಂಜ್ ಮಾಡ್ಕೊಳ್ತೀನೋ ಇಲ್ವೋ ಗೊತ್ತಿಲ್ಲ. ಅದು ಏನಂದರೆ ಅಭ್ಯಾಸ ಆದ ಬಲ. ನಾನು ಎಲ್ಲದಕ್ಕೂ ಪಾತ್ರೆ ಎಳಿತಾ ಇರ್ತೀನಿ, ಇಡ್ತಾ ಇರ್ತೀನಿ. ಸೊ ನಾನು ತುಂಬ ಕ್ಲೀನು. <laughs> ನಮ್ಮಮ್ಮ ಯಾವಾಗ ಅದೇ ಹೇಳ್ತಾ ಇರ್ತಾರಲ್ಲ, ಯಾವಾಗ ನೋಡು ಏನಾದರೂ ಅಡುಗೆ ಮಾಡಮ್ಮ ಅಂತಂದರೆ ಈರುಳ್ಳಿ ಹಚ್ಚಿದ್ರೆ ಎಲ್ಲ ಅಲ್ಲಲ್ಲೇ ಇಟ್ಟಿರ್ತೀನಿ. ಅದನ್ನು ನಮ್ಮಮ್ಮನಿಗೆ ಏನಂದರೆ ಹಚ್ಚಿದ ತಕ್ಷಣವೇ ತೊಗೊಂಡೋಗಿ ಡಸ್ಟ್ಬಿನ್ ಒಳಗಡೆ ಹಾಕ್ಬಿಡ್ಬೇಕು ನಮ್ಮಮ್ಮನಿಗೆ. ಸೊ ನಾ ಆ ಥರ ನಮ್ಮಮ್ಮ ಅಲ್ಲಲ್ಲಲ್ಲೇ ಏನು ಮಾಡ್ತೀಯಾ ಕ್ಲೀನ್ ಮಾ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಬಟ್ ನನಗೆ ಫಸ್ಟ್ ಎಲ್ಲನೂ ಮಾಡಿ ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅದೆಲ್ಲ ಮಾಡಿಟ್ಟ ಮೇಲೆ ಕೊನೆಯಲ್ಲಿ ಎಲ್ಲದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿ ನೀಟಾಗಿ ಒಂದು ಕಡೆನೇ ಒರೆಸ್ಕೊಂಬರ್ತೀನಿ, ಆ ಥರ ನಾನು. ಬಟ್ ನಮ್ಮಮ್ಮ ಹಂಗಲ್ಲ, ಅಡುಗೆ ಅಲ್ಲಿ ಮಾಡ್ತಾಯಿದ್ದೀಯ ಅಂದರೆ ಇಲ್ಲಿ ಹಚ್ಚಿಟ್ಕೊಂಡಿದ್ದೀನಿ ಅಂತಂದರೆ ಅದೇನು ಹಚ್ಚಿರೋದೆಲ್ಲ ಇರುತ್ತೋ ಅದನ್ನೆಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಅಲ್ಲೇ ಒರೆಸ್ಕೊಂಬಿಡ್ಬೇಕು, ಆ ಥರ ನಮ್ಮಮ್ಮ. ಸೊ ನನಗೆ ಅದು ಬರಲಿಲ್ಲ ಅಮ್ಮನ ಬುದ್ಧಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಪಾತ್ರೆ ಕೂಡ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿದಾದಮೇಲೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಫ್ಲವರ್ ಏನು ಮನಿ ಪ್ಲಾಂಟ್ ಇಟ್ಟಿದ್ದೆ, ಒರಿಜಿನಲ್ ಮನಿ ಪ್ಲಾಂಟು. ಸೊ ಇವಾಗ ಪ್ಲಾಸ್ಟಿಕ್ನ ತೊಗೊಂಡಿದ್ದೀನಿ. ಇದನ್ನು ಯಾಕೆ ತೊಗೊಂಡೆ ಅಂತಂದರೆ ಇದರೊಳಗಡೆ ಒಂದು ಸಣ್ಣದು ಹುಳಗಳೆಲ್ಲ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಕಿಚನಲ್ಲಿ ಇರೋದ್ರಿಂದ ಮೊದಲೇ ಏನಾದರೂ ಫುಡ್ ಇನ್ಫೆಕ್ಷನ್ ಆಗ್ಬೋದು, ಹುಳಗಳೇನಾದರೂ ಹರ್ಕೊಂಬರ್ಬೋದು ನಾವು ಮಾಡುವಂಥ ಅಡುಗೆಗಳಲ್ಲಿ ಅಂದ್ಬಿಟ್ಟು ನಾನು ಪ್ಲಾಸ್ಟಿಕ್ನ ಇಟ್ಕೊಂಡಿದ್ದೀನಿ. ಸೊ ಅದು ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಹುಳಗಳು, ತುಂಬ ಸಣ್ಣ ಸಣ್ಣ ಹುಳ ಎಲೆ ಮಧ್ಯದಲ್ಲಿ ಈ ಸೈಡಲ್ಲೆಲ್ಲ ತುಂಬ ಹುಳ ಇರ್ತಿತ್ತು. ಸ್ಟಾರ್ಟಿಂಗ್ ಆ ಥರ ಇರಲಿಲ್ಲ.
ನಾನು ಇಟ್ಟಾಗ. ಬಟ್ ಆಮೇಲೆ ಆಮೇಲೆ ಡೇ ಬೈ ಡೇ ಅದರಲ್ಲಿ ಹುಳ ಎಲ್ಲ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಹುಳಗಳೆಲ್ಲ ಆಯಿತು, ಎಲ್ಲ ಅಲ್ಲಲ್ಲಲ್ಲೇ ಪಂತೆಗಳು ಕಟ್ಕೊತಾ ಇತ್ತು. ಸೊ ಆ ಒಂದು ಇದಕ್ಕೋಸ್ಕರ ಏನಾದರೂ ಫುಡ್ ಇನ್ಫೆಕ್ಷನ್ ಆಗ್ಬೋದು ಅನ್ನೋ ಒಂದು ಕಾರಣದಿಂದ ನಾನು ಚೇಂಜ್ ಮಾಡಿದೆ. ಇಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ನಮ್ಮಪ್ಪ ಹೇಳ್ತಾ ಇದ್ರು ಯಾವಾಗಲೂ, ಇಲ್ಲಿ ಬಿಸಿ ತಾಗುತ್ತಮ್ಮ, ಮತ್ತು ಅದರಲ್ಲಿರೋ ಊಟ ಸಾರಿ ಹುಳಗಳೇನಾದರೂ ಅಡುಗೆ ಮಾಡುವಾಗ ಬೀಳ್ಬೋದು ಅನ್ನೋ ಇದಕ್ಕೋಸ್ಕರ ಹೇಳ್ತಿದ್ರು ಅಪ್ಪನೂ ಕೂಡ. ಸೊ ಹಂಗಾಗಿ ತೆಗ್ದಾಕ್ಬಿಟ್ಟಿದ್ದೀನಿ ಫೈನಲಿ. ಇವಾಗ ಅದನ್ನೆಲ್ಲ ತೆಗೆದು ಹೊರಗಡೆ ಏನೋ ಪಾಟ್ಗೆ ಹಾಕ್ಕೊಂಡಿದ್ದೀನಿ. ಹಂಗಾಗಿ ಇವಾಗ ಇದು ಈ ರೀತಿ ಇದು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಂಡ್ ಇವಾಗ ಇವತ್ತು ಕೂಡ ನಾನು ಇನ್ನೊಂದು ಹೇಳಬೇಕು, ನನಗೆ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತಲ್ಲ, ಸೊ ಹಾಗಾಗಿ ನನಗೆ ಈ ಕೋಲ್ಡ್ಗೋಸ್ಕರ ಅವಾಯ್ಡ್ ಮಾಡಬೇಕು ಅಂದ್ಬಿಟ್ಟು ನನಗೆ ಈ ಪಾತ್ರೆ ತೊಳೆಯುವಾಗೆಲ್ಲ ಆಲ್ಮೋಸ್ಟ್ ನನಗೆ ಕೋಲ್ಡ್ ಆಗ್ತಾನೆ ಇರುತ್ತೆ ಜಾಸ್ತಿ. ಈ ಥರ ಶೀತದ ಬಾಡಿ ಇರೋಂಥವ್ರಿಗೆ ಸ್ವಲ್ಪ ಇದು ಒಂದು ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಮೀಶೋದಲ್ಲೇ ತರಿಸ್ಕೊಂಡೆ. ಸೊ ಮೂರು ಬಂದಿದ್ದೆ, ಪ್ಯಾಕ್ ಆಫ್ ತ್ರೀ ಅಂತ ಇತ್ತು, ತುಂಬ ಚೆನ್ನಾಗಿತ್ತು. ನನಗೆ ಇದು ಏನಂದರೆ ಪಾತ್ರೆ ವಾಶ್ ಮಾಡುವಾಗೆಲ್ಲ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ. ಆ್ಯಂಡ್ ಊಟ ಮಾಡಿದ ತಕ್ಷಣವೇ ಪಾತ್ರೆ ತೊಳಿಬಾರ್ದು, ನಮ್ಮ ಡೈಜೆಷನ್ ಪ್ರಾಬ್ಲಮ್ಗೆ ಡೈಜೆಷನ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಊಟ ತಿಂದ ತಕ್ಷಣ ನೈಟು ಪಾತ್ರೆ ತೊಳಿತಿರ್ಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಆಮೇಲೆ ತೊಳೆದು ಮಲ್ಕೊಳ್ಳೋಷ್ಟು ಲೇಟ್ ಆಗ್ತಿತ್ತು. ಸೊ ಆ ಕಾರಣದಿಂದ ನಾನು ಇವತ್ತು ಇನ್ನು ಮುಂದೆ ಅದು ಆಗೋದು ಬೇಡ ಆ ಥರ. ಸೊ ಕೆಲವೊಂದು ಟೈಮ್ ನಾವು ವಾಶ್ ಮಾಡಲೇಬೇಕಾಗುತ್ತೆ, ಸೊ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ಥರದ್ದು ತರಿಸ್ಕೊಂಡಿದ್ದೀನಿ. ಇದು ತುಂಬ ತಿಕ್ಕಾಗಿದೆ, ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಇಷ್ಟು ಕ್ವಾಲಿಟಿ ಇರೋವಂಥದ್ದು ಕೊಡ್ತಾರೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ಇಷ್ಟು ಕ್ವಾಲಿಟಿ ಇರೋಂಥ ಪ್ರಾಡಕ್ಟ್ ಬಂದಿದೆಯಲ್ಲ ಮೀಶೋಯಿಂದ, ಅದು ಇಷ್ಟು ಕಮ್ಮಿ ಪ್ರೈಸಿಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. Just hundred and three rupees ಅಷ್ಟೇ ಇದಕ್ಕೆ ನಾನು ಪೇ ಮಾಡಿರೋದು. ಅದರಲ್ಲಿ ಟೈಮ್ ಝೋನಲ್ಲಿ ಕೂಡ ಇದ್ದಿದ್ದು ಅಷ್ಟೇ, ತುಂಬ ಕಮ್ಮಿ ಪ್ರೈಸಿಗೆ ಸಿಕ್ತು. So twenty five rupees twenty five rupees ಅಥವಾ ತರ್ಟಿ ರುಪೀಸ್ ಜೋಡಿ ಅಂದರೆ ಒಂದರಲ್ಲೇ ಎರಡು ಬರುತ್ತೆ ನೋಡಿ. ಒಂದಕ್ಕೆ ಹದಿನೈದು ರೂಪಾಯಿ ಅಂದ್ರೂ ಲಾಸ್ ಇಲ್ಲ, ಅಷ್ಟು ಚೆನ್ನಾಗಿದೆ, ತಿಕ್ಕಾಗಿದೆ, ದಪ್ಪನೂ ಇದೆ ಬಟ್ಟೆ. ಯೂಸ್ ಕೂಡ ಮಾಡ್ಬೋದು, ವಾಶ್ ಮಾಡ್ಬೋದು, ಸಿ ಚೆನ್ನಾಗಿದೆ ಒಂಥರ, ನನಗೆ ಇಷ್ಟ ಆಯಿತು ಇದು. ಸೊ ಹಾಗಾಗಿ ಕೋಲ್ಡ್ನ ಅವಾಯ್ಡ್ ಮಾಡುತ್ತೆ ಈ ಸೀಸನಲ್ಲಿ, ಇದು ಕೋಲ್ಡ್ ವೆದರ್ ಅಲ್ಲ. ಸೊ ಇನ್ನು ಶಿವರಾತ್ರಿ ಮುಗಿಯೋವರೆಗೂ ಈ ಕೋಲ್ಡ್ ಇದೆ, ಹೀಗೆ ಇರುತ್ತೆ. ಸೊ ನನಗೆ ಬೇಗ ಕ್ಯೂರ್ ಆಗಬೇಕು, ಮತ್ತು ನನಗಿನ್ನ ಡೇ ಬೈ ಡೇ ಹೀಗೆ ಕೋಲ್ಡ್ ಜಾಸ್ತಿ ಆಗ್ತಿದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇನ್ನೂ ಬೇರೆ ರೀತಿ ಏನಾದ್ರು ಚೇಂಜ್ ಆಗ್ಬೋದು ಅನ್ನೋ ಭಯಕ್ಕೆ ನಾನು ಈ ಥರ ತರಿಸ್ಕೊಂಡೆ. ಆ್ಯಂಡ್ ಬರೀ ಇದೊಂದಕ್ಕೆ ಯೂಸ್ ಆಗಲ್ಲ, ಮೆಹಂದಿ ಹಚ್ಕೊಳ್ಳುವಾಗ, ಬೇರೆ ಏನಾದರೂ ವಾಶ್ ಮಾಡೋವಾಗ, ಅಥವಾ ಸಿಂಕ್ you wash ಮಾಡೋವಾಗ, ಕಲರಿಂಗ್ ಮಾಡ್ಕೊಳ್ಳುವಾಗ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಸೊ ಹಂಗಾಗಿ ನಾನು ಮೂರು ಪ್ಯಾಕ್ನ ತರಿಸ್ಕೊಂಡಿದ್ದೀನಿ. ಒಂದು ವಾಶ್ರೂಮ್ ಯೂಸ್ ಮಾಡೋದಕ್ಕೆ, ಒಂದು ಸಿಂಕ್, ಆ್ಯಂಡ್ ಬೇರೆ ಏನಕ್ಕಾದರೂ ಯೂಸ್ ಆಗುತ್ತೆ ಕಲರಿಂಗ್ ಮಾಡ್ಕೊಳ್ಳುವಾಗ, ಹೇರ್ ಕಲರಿಂಗು ಆ ಥರ ಏನಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿದೆ. ಇದ್ರ ಲಿಂಕ್ನ ನಾನು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಹಾಗಾಗಿ ನಿಮಗೆ ಅದ್ರದ್ದು ಕೂಡ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕೆಲವ್ರಿಗೆ ಲವ್ ಬರ್ಡ್ಸ್ ತುಂಬ ಇಷ್ಟ ಇರೋಂಥವ್ರು, ಅವರು ಕೂಡ ಅವ್ರವ್ರ ಮನೆಯಲ್ಲಿ ಲವ್ ಬರ್ಡ್ಸ್ನ ಸಾಕ್ತಿರೋಂಥವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಕೆಲವು ಸುಮಾರು ಜನ ಗೊತ್ತಿರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ, ಗೊತ್ತಿಲ್ಲದಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಿದ್ದೀನಿ. ಸೊ ಬೇಕಂದರೆ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.